Abu, ಎಲ್ಲಿಗೆ ಹೋಗ್ತಿದ್ದೀವಿ ನಾವೀಗ? ಝೂ. ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾವು Chinaದಲ್ಲಿ ನಾವಿರೋ ಸಿಟಿಯ ಒಂದು ಝೂಗೆ ಬಂದಿದ್ದೀವಿ. ನೋಡೋಣ ಹೇಗಿದೆ Chinaದ ಝೂ ಅಂತ. ನಿಮಗೂ ಕೂಡ ತೋರಿಸ್ತೀನಿ Chinaದಲ್ಲಿ ಝೂ ಹೇಗಿರುತ್ತೆ ಅಂತ. ಝೂ ಬಂದು ಬೆಟ್ಟದ ಅಂದರೆ ಹಿಲ್ ಸ್ಟೇಷನ್ ಹತ್ರನೇ ಇದೆ, ಬೆಟ್ಟದ ಹತ್ರನೇ ಇದೆ. ಸ್ವಲ್ಪ ಮೈಸೂರನ್ನೇ ನೋಡೋ ಥರ ಫೀಲ್ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಚಾಮುಂಡಿ ಬೆಟ್ಟದ ಕೆಳಗಡೆಗಾದಂಗೆ ಝೂ ಇರೋದ್ರಿಂದ ಇದು ಕೂಡ ನನ್ಗೆ ಅದೇ ಥರನೇ ಫೀಲ್ ಆಗ್ತಿದೆ. ನೋಡಿ, ಸುತ್ತ ಎಲ್ಲ ಬೆಟ್ಟ ಇದೆ ಅಲ್ಲಿ. ಮೇ ಬಿ ಅಲ್ಲಿ ಝೂ ಎಂಟ್ರೆನ್ಸ್ ಅಂತ ಅನ್ಸುತ್ತೆ. ಎಂಟ್ರೆನ್ಸಲ್ಲಿ ಇದ್ದೀವಿ ಈಗ. ಟಿಕೆಟ್ ತಗೋಬೇಕು, ಟಿಕೆಟ್ ಫೇರ್ ಎಷ್ಟು ಅಂತ ಗೊತ್ತಿಲ್ಲ. ಇವಾಗ ನ್ಯಾಷನಲ್ ಹಾಲಿಡೇ ಇರೋದ್ರಿಂದ ಕಡಿಮೆ ಆಗಿರ್ಬೋದು, ಇಲ್ಲಾಂದ್ರೆ ಜಾಸ್ತಿನೇ ಆಗಿರ್ಬೋದು ಟಿಕೆಟು. ಸೊ ನೋಡೋಣ ಟಿಕೆಟ್ ಪ್ರೈಸ್ ಎಷ್ಟು ಅಂತ. ಆ್ಯಕ್ಚುಲಿ ಟ್ಯಾಕ್ಸಿನಲ್ಲಿ ಬರಬೇಕಾದ್ರೆ ಟ್ಯಾಕ್ಸಿ ಡ್ರೈವರ್ ಹೇಳಿದ್ರು ಇಲ್ಲಿ ಜಾಸ್ತಿ ಅನಿಮಲ್ಸ್ ಏನೂ ಇಲ್ಲ ಅಂತ ಅಂದ್ಬಿಟ್ಟು. ಫಸ್ಟ್ ಟೈಮ್ ಹೋಗ್ತಿದ್ರ ನೋಡ್ಕೊಂಡೋಗಿ, ಸೆಕೆಂಡ್ ಟೈಮ್ ಬರಕ್ಕೆ ಹೋಗ್ಬಿಡಿ, ಜಾಸ್ತಿ ಅನಿಮಲ್ಸ್ ಇಲ್ಲ ಅಂತ ಹೇಳಿದ್ರು. ನೋಡೋಣ ಒಳಗಡೆ ಹೋಗಿ ಅನಿಮಲ್ಸ್ ಇದೆಯಾ ಇಲ್ವೋ ಅಂತ ನಮಗೂ ಗೊತ್ತಿಲ್ಲ ಜಾಸ್ತಿ. ಆ್ಯಕ್ಚುಲಿ ಮಕ್ಳದು ಹೈಟ್ ನೋಡ್ತಾರೆ, ಎಷ್ಟು 110 ಸೆಂಟಿಮೀಟರ್ಸ್ ಮೇಲೆ ಟಿಕೆಟ್ ಅಂತ. ಆ್ಯಕ್ಚುಲಿ ಏನಂತಂದರೆ ನಮ್ಮ ಪಾಪು ಸ್ವಲ್ಪ ಹೈಟ್ ಇದ್ದಾನೆ, ಇನ್ನೂ 5 ವರ್ಷ ಆಗಿಲ್ಲ ಅವನಿಗೆ. ಬಟ್ ಅವ್ನ ಹೈಟ್ ಇರೋದ್ರಿಂದ ಅವ್ನಿಗೆ ಟಿಕೆಟ್ ತಗೋಬೇಕೋ ಏನೋ ಗೊತ್ತಿಲ್ಲ. ತಗೊಂಡಾಗಿದೆ. ಸೊ ಒಳಗೆ ಎಂಟ್ರಿ ತಗೋತಾ ಇದ್ದೀವಿ. ಇದೇ ಫ್ರಂಟ್ ಸೈಡ್, ಇದು ಬ್ಯಾಕ್ ಸೈಡ್. ಇದು ಅಲ್ಲೊಂದು ತಿರುಗ್ತಾ ಇದೆ ತೊಟ್ಲು. ಝೂ ಜೊತೆಗೆ ಎಕ್ಸಿಬಿಷನ್ ಇದೆ ಇಲ್ಲಿ. ನಾವು ಬಂದಿರೋ ಝೂ ಅಲ್ಲಿ ಫಾರಿನರ್ಸು ಪ್ಲಸ್ ಚೈನೀಸ್ ಇಬ್ರಿಗೂ ಸೇಮ್ ಪ್ರೈಸ್ ಇದೆ ಟಿಕೆಟ್ ಪ್ರೈಸ್. ಸೊ ಇವಾಗ ನಮ್ಗೆ ಬಿಯರ್ ಪ್ಯಾರಡೈಸ್ ಮತ್ತೆ ಝೂ ಇಂದ ಟಿಕೆಟ್ ತಗೊಂಡಿದೀವಿ. ಪಾಪುಗೇನ್ ಟಿಕೆಟ್ ತಗೊಂಡಿಲ್ಲ, ಬರೀ ನಮ್ಮಿಬ್ರಿಗೆ ಮಾತ್ರ ತಗೊಂಡಿದ್ದಾರೆ. ಕೇಳಬೇಕು, ಯಾಕೆಂದ್ರೆ ಒಂದೊಂದು ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸ್ ಮುಗ್ದೋದ್ರೆ ಶೋ ಮುಗ್ದೋಗಿರುತ್ತೆ ಬಿಯರ್ ಪ್ಯಾರಡೈಸ್ ಅನ್ನೋದು. ಸೊ ಕೇಳ್ಕೊಂಡು ನಾವು ಮುಂದೆ ಹೋಗ್ತೀವಿ. ಈಗ ಇಲ್ಲಿಂದ ಎಂಟ್ರಿ ತಗೊಂಡ್ವಿ ನಾವು, ಅಲ್ಲಿಂದ ಇವಾಗ ಈ ಕಡೆಗೆ ಬರ್ತಾ ಇದೀವಿ. ಇಲ್ಲಿಂದ welcome ಅಂತ ಹಾಕಿದ್ದಾರೆ ಇಲ್ಲಿ. ಸೊ ಯಾವ ಕಡೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ಇಲ್ಲಿ ಕೇಳ್ಕೊಂಡು ಹೋಗ್ತೀವಿ ನಾವು ಒಳಗಡೆಗೆ. ಆಪ್ಷನ್ ಕೊಟ್ಟಿರೋದು ಒಂದು ಝೂ ಮತ್ತೆ ಇನ್ನೊಂದು ಬಿಯರ್ ಪ್ಯಾರಡೈಸ್ ಅಂತ. ನಾವ್ ಹಿಂದೆ ಕಾಣಿಸ್ತಿದೆಯಲ್ಲ, ಇಲ್ಲಿ ಒಳಗಡೆ ಗೇಮ್ಸ್ ಇದೆ ಮಕ್ಳಿಗೆ. ಸೊ ಅದು ಫ್ರೀ ಅಂತ, ಎಲ್ಲಾ ಗೇಮ್ಸು ಆಡ್ಬೋದಂತೆ, ಜೊತೆಗೆ ಝೂ. ಸೊ ಇವಾಗ ನಾವು ಫಸ್ಟ್ ಝೂಗ್ ಹೋಗಿ ಆಮೇಲೆ ಈ ಕಡೆ ಗೇಮ್ಸ್ ಕಡೆಗೆ ಬರೋಣ ಅಂತ ಹೋಗ್ತಾ ಇದೀವಿ. ಅಂತೂ ಇರೋ ಗಿಡ ಮರಗಳೆಲ್ಲ ನೋಡ್ತಿದ್ರೆ ನಮ್ಮ ಮೈಸೂರು ಝೂನೇ ನೆನಪಾಗ್ತಿದೆ ಅಲ್ವಾ ಸನ್ಮಯ್? ಮೈಸೂರು ಝೂ ನೆನಪಾಗ್ತಿದೆ ತಾನೇ ನಿನ್ಗೆ? ಹೌದಾ? ಇನ್ನು ಇಲ್ವಾ? ಏನಪ್ಪಾ ಮೈಸೂರು ಮೃಗಾಲಯ ನೆನಪಾಗ್ತಿದೆ ಇಲ್ವಾ? ನಿಜ ಅನಿಮಲ್ಸ್ ಇದೆಯಾ ಅಥವಾ ಈ ತರ ಗೊಂಬೆಗಳನ್ನ ಇಟ್ಬಿಟ್ಟಿದಾರಾ?
1 ಕಿಲೋಮೀಟರ್ ನಡೀತಾ ಇದೀವಿ ನಡೆದು. ಈಗ ಅಲ್ಲಿ ಎಂಟ್ರೆನ್ಸ್ ಕಾಣಿಸ್ತಿದೆ, ಮತ್ತೆ ಇನ್ನೊಂದು ಎಂಟ್ರೆನ್ಸ್. ಸನ್ಮಯ್, ಸುಸ್ತಾಗ್ತಿದ್ಯಾ? ಮ್ಯಾಪ್ ಕೊಟ್ಟಿದ್ದಾರೆ ಅಲ್ಲಿ ನೋಡಿದ್ರೆ ಡ್ರೈವರ್ ಅನಿಮಲ್ಸ್ ಇಲ್ಲ ಅಂತ ಹೇಳಿದ್ರಲ್ಲ.
ಇದು ಡೈನೋ ಜಾಗ, ಇದು ಅನಿಮಲ್ಸ್ ಇಷ್ಟು, ಇದು ಜಾಗ, ಇದೆಲ್ಲ
ಸೊ ಯಾವ್ಯಾವ ಅನಿಮಲ್ ಯಾವ್ಯಾವ ಗೇಟ್ ಅಲ್ಲಿ ಎಲ್ಲ ಯಾವ್ಯಾವ ಬೋನಲ್ಲಿ ಇದೆ ಅಂತನಾ ಅಲ್ಲಿ ಅದನ್ನ ಕೊಟ್ಟಿದ್ದಾರೆ ಇಲ್ಲಿ. ಇವಾಗ ಎಲ್ಲಿದ್ದೀವಿ ನಾವು? ಸೊ ಈ ಬ್ರಿಡ್ಜ್ ಇಂದ ಫಸ್ಟ್ ಸ್ವ್ಯಾನು, ಸ್ವ್ಯಾನ್ ಇಂದ ನಾವು ಈ ಕಡೆ ಎಂಟ್ರಿ ಆಗ್ತಿದ್ದಂಗೆ ನಮ್ಗೆ ಇಲ್ಲಿ ಟೈಗರ್ ಕಾಣುತ್ತೆ. ಟೈಗರ್, ಪಿಕಾಕ್, ಒಂದಷ್ಟು ಅನಿಮಲ್ ಕಾಣಿಸುತ್ತೆ. ಸೊ ಒಳಗೆ ಹೋಗೋಣ ಸನ್ಮಾಯ್.
ಎಲಿಫೆಂಟ್ ಇರ್ತಾ
ಅಲ್ಲಿ ನೋಡಿ ಬಸ್ ಇದೆ ಒಂದು, ಝೂ ಅಲ್ಲಿ ರೌಂಡ್ ಹೊಡ್ಸೋ ಬಸ್ಸು. ಸೊ ಅದಕ್ಕೆ ಬೇರೆ ರೋಡ್ ಇದೆ. ನಾವು ಈ ಕಡೆಯಿಂದ ನಡ್ಕೊಂಡ್ ಬರೋರು ಈ ಕಡೆಯಿಂದ ಬಸ್ ರೂಟ್ ಈ ಕಡೆ ಹೋಗ್ಬೇಕು, ವಾಕಬಲ್ಸ್ ಎಲ್ಲ ಈ ಕಡೆ. ಸೊ ಬಸ್ಸು ವಾಕಿಂಗ್ ಮಾಡ್ಕೊಂಡ್ ಬರೋರ್ನ ಇಂಟ್ರಪ್ಟ್ ಮಾಡಲ್ಲ. ಸುಸ್ತಾಗಿ ನೋಡಿ ಯಾರೋ ಇಲ್ಲೇ ಮಲ್ಕೊಬಿಟ್ಟಿದ್ದಾರೆ,
ನಿಮಗೆ
ಸುಸ್ತಾಗಿ ಮಲ್ಕೊಬಿಟ್ಟಿದ್ದಾರೆ. ಹಿಂಗೆಲ್ಲ ಫೀಡ್ ಮಾಡ್ಬೋದಾ ಅಥವಾ ಇವ್ರು ಕೂಡ ಫುಡ್ ತಗೊಂಡು ಫೀಡ್ ಮಾಡ್ಬೇಕಾ? ಫ್ಯಾನ್ ಇದೆ, ಇದಕ್ಕೆ ಎಲ್ಲರೂ ಸೊಪ್ಪು ತರಕಾರಿ ತಗೊಬಂದು ಫೀಡ್ ಮಾಡ್ತಾ ಇದ್ದಾರೆ. ನಾನು ಹಿಂದೆ ನೋಡ್ಬೋದು ನೀವು, ಸೊಪ್ಪಿದೆ ನೋಡಿ, ಸೊಪ್ಪು ತರಕಾರಿ ಎಲ್ಲಾನು ಹಾಕ್ತಿದ್ದಾರೆ. ಇದು ಚೈನೀಸ್ ಕ್ಯಾಬೇಜ್, ಇದು ಚೈನೀಸ್ ಕೋಸು, ಎಲೆಕೋಸು, ಅದನ್ನ ಹಾಕ್ತಿದ್ದಾರೆ. ಸೊ ಇದೆಲ್ಲ ಬಂದು ಎಲೆಕೋಸು, ಹೂಕೋಸು, ಬೀನ್ಸು, ಕ್ಯಾರೆಟ್ ಎಲ್ಲಾನು ತಿಂತಾ ಇದೆ ಹತ್ರ ಬಂದು. ಭಯನಾ ಸನ್ಮಯ್? ಅದ್ ನಿನ್ನೆ ನೋಡ್ತಿದ್ದೆ ನೋಡು ಸೈಡಲ್ಲಿ.
ಆಯ್ತಲ್ಲ, ಕೋಕ ಕೋಕ ಮಾಡೋದಲ್ಲಿ ಆ ಬರ್ತಾನೆ ಇದು.
ಹೌದು ಚಿನ್ನಿ, ಅಷ್ಟ್ ದಪ್ಪ ಇದ್ದೀನ ನಾನು?
ತಪ್ಪ.
ಆ ತರ ಇದ್ದೀನ? ಅಷ್ಟ್ ದಪ್ಪ, ಅಷ್ಟೇ ದಪ್ಪ ಇರೋದ ನಾನು? ಇನ್ನೂ ದಪ್ಪ ಇಲ್ವಾ ನಾನು? ಇದು ಮೈಸೂರು ಝೂ ಅಲ್ಲೂ ಇದೆ ಸೇಮ್ ಬರ್ಡ್ಸ್ ಅಲ್ವಾ? ಮೈಸೂರು ಝೂ ಅಲ್ಲೂ ಇದೆ ಇದೇ ತರ ಬರ್ಡ್ಸ್. ಇಲ್ಲೇ ರೆಸ್ಟೋರೆಂಟ್ ಇದೆ ಒಂದು ಒಳಗೆ, ಈ ಬರ್ಡ್ಸ್ ಥೀಮಲ್ಲೇ ಮಾಡಿರೋ ರೆಸ್ಟೋರೆಂಟ್ ಒಳಗಡೆ ಇಲ್ಲಿ ಬರ್ಡ್ಸ್ ಇದೆ.
ಟೈಗರ್ ಇದೆ, ಪಾಂಡ ಇದೆ, ಪಾಂಡ ಮಲ್ಕೊಬಿಟ್ಟಿದ್ದಾವೆ ಎಷ್ಟೊತ್ತಲ್ಲಿ.
ಹೌದಾ?
ಇಲ್ಲ, ಬೀರು ಇದೆ.
ಹೌದಾ? ಪಾಂಡ ಇದೆಯಾ ಮಶೀಲಿ? ಪಾಂಡ ನೋಡೋಣ.
ಆಮೇಲೆ ಬೀರು ಇದೆ.
ಬೀರು ಇದೆಯಾ ಆಮೇಲೆ?
ಬೀರು ಇದೆ.
ಏನ್ ಬರ್ಡ್ಸ್ ನೋಡ್ಬಾ ಇಲ್ಲಿ ಪಾರಿವಾಳ ನೋಡಿ ಇಲ್ಲಿ.
ಇದು ಐಸ್ ಐಸ್ ಇರುತ್ತಲ್ಲ, ಆ ಕಲ್ದೆ ಇಲ್ಲಿ ಕಲ್ದೆ ಐತೆ, ಈ ಕಲ್ದೆ.
ಹಾ, ಈಗ ಯಾವ ಕಡೆ ಹೋಗೋಣ ಚಿನ್ನಿ ನಾವು?
ಈ ಕಡೆ ಕಲ್ದೆ. ಈ ಕಡೆ
ಬಾ. ನಾವು ಒಂದೊಂದು ಎರಡೆರಡು ಪ್ಯಾರೆಟ್ಸ್ ಅಷ್ಟೇ ಇದೆ. ನಮ್ಮ ಮೈಸೂರು ಝೂ ಅಲ್ಲಿ ಫುಲ್ ಇದ್ರ ತುಂಬಾ ಪ್ಯಾರೆಟ್ಸ್ ತುಂಬಿಕೊಂಡಿರುತ್ತೆ. ಬರ್ಡ್ ಸೆಕ್ಷನ್ ಅಲ್ಲಿ ಸ್ವಲ್ಪ ಬರ್ಡ್ಸ್ ಎಲ್ಲ ಕಡಿಮೆನೇ ಇರೋದು ಇಲ್ಲಿ. ಇಲ್ಲೆಲ್ಲ ಕಂಪ್ಲೀಟ್ ಆಗಿ ನಮ್ಮ ಮೈಸೂರು ಝೂ ಅಲ್ಲಿ ಬರ್ಡ್ಸ್ ತುಂಬಿಕೊಂಡಿರುತ್ತೆ. ಇಲ್ಲಿ ಒಳಗಡೆ ಬೋನ್ ಒಳಗಡೆ ಒಂದಷ್ಟು ಬರ್ಡ್ಸ್ ಹಾಕಿದ್ದಾರೆ, ಹೊರಗಡೆ ಬಿಟ್ಟಿಲ್ಲ ಈ ಬರ್ಡ್ಸ್ನ. ಸೈಡಿಂದ ನಡಿ, ಸೈಡಿಂದ ನಡಿ.
ಊಟ ಮೇಲೆ ಬಿಡ್ತದೆ.
ನೋಡಿ, ಇಲ್ಲಿ ಒಳಗಡೆ ಪ್ಯಾರೆಟ್ನ ಮಾತಾಡ್ಸ್ಬೋದು ಹತ್ರ ಹೋಗಿ. ಇದು ಕೂಡ ಒಂದು ರೆಸ್ಟೋರೆಂಟು. ರೆಸ್ಟೋರೆಂಟ್ ಒಳಗೆ ಒಂದು ಪ್ಯಾರೆಟ್ ಇಟ್ಟಿದ್ದಾರೆ ಅಷ್ಟೇ. ಇಲ್ಲಿ ಪಿಜ್ಜಾ, ಫ್ರೆಂಚ್ ಫ್ರೈಸ್, ಚಿಕನ್ ಎಲ್ಲ ಸಿಗುತ್ತೆ. ಒಳಗಡೆ ಬರ್ಡ್ಸ್ ಕೂಡ ಇದೆ, ಬುಕ್ಸ್ ಇದೆ, ಬರ್ಡ್ಸ್ ಇದೆ, ಟಾಯ್ಸ್ ಇದೆ. ಸೊ ಇದನ್ನ ಫ್ರೀ ಆಗಿ ಬಿಟ್ಟಿದ್ದಾರೆ ಇಲ್ಲಿರೋ ಪ್ಯಾರೆಟ್ಸ್. ಪ್ಯಾರೆಟ್ಸ್ ಅಂದರೆ ಪ್ಯಾರೆಟ್ಸ್ಗೆ ಜಾತಿಗೆ ಸೇರಿರೋವಂಥ ದೊಡ್ಡ ಪ್ಯಾರೆಟ್ಸ್ ಇದು. ಇದಕ್ಕೆಲ್ಲ ನೇಮ್ಸ್ ಇರುತ್ತೆ, ಬಟ್ ನಾನು ಹೇಳೋದು ಪ್ಯಾರೆಟ್ಸ್ಗೆ ಸೇರಿರೋಂಥ ದೊಡ್ಡ ಪ್ಯಾರೆಟ್ಸ್ಗಳಿದೆ ಅಷ್ಟೇ. ಯಾವ ಥರ ಬರ್ಡ್ ಇದು ಹಿಂಗಿದೆ ಇದು? ಇದ್ರ ನೇಮ್ ಏನು? ಸ್ಟ್ಯಾನ್ಲಿ ಕ್ರೈನ್ ಅಂತೆ. ನ್ಯೂ ಟೈಪ್ ಆಫ್ ಕ್ರೈನ್ ಇದು, ಸ್ಟ್ಯಾನ್ಲಿ ಕ್ರೈನ್. ಕತ್ ನೋಡಿ ಹೆಂಗ್ ನೋಡುತ್ತೆ.
ಜಂಪ್ ಮಾಡ್ತಿದೆ ಅದು. ಇದಕ್ಕೆ ಟೈಮ್ ಮುಲ್ಲೈತೆ.
ಇದು ಕೂಡ ಅನಿಮಲ್ಸ್ನ ತೋರಿಸ್ತಾ ಇದ್ದಾರೆ. ಇಲ್ಲಿ ನೋಡ್ತೀನಿ, ಯಾರಿದು?
ಓಕೆ.
ನಾಯಿಗೂ ಕೂಡ ನೋಡಲ್ಲ, ಅನಿಮಲ್ಸ್ನ ತೋರಿಸ್ತಿದ್ದಾರೆ ಹೆಂಗೆ ನಾಯಿಗೆ. ನಿನ್ ಪಕ್ಕ ನಾಯಿಗೆ ಅನಿಮಲ್ಸ್ ತೋರಿಸ್ತಾ ಇದ್ದಾರೆ ನೋಡೋರು.
给他吃肉棒棒，肉棒棒要不要？
ಪಿಕಾಕ್ದು ಫೆದರ್ ಇಲ್ಲ, ಇಲ್ಲಿದೆ ನೋಡಿ, ಇಲ್ಲೊಂದು ಪಿಕಾಕ್ ಇದೆ, ಇದಕ್ಕೆ ಫೆದರ್ ಇದೆ. ಅದಕ್ಕೆ ಹೋಲುವ ಒಂದು ಪ್ರಾಣಿ ಇದೆ ಇಲ್ಲಿ, ಇಲಿ ಹೆಗ್ಗಣ.
看小号的水獭，对，你看它尾巴下面老鼠。
ಒಂದು ರಣ ಹದ್ದು ಇದೆ, ಟಾಪ್ ಅಲ್ಲಿ ಕಾಣಿಸ್ತಿದೆ ಅದು. ಈ ಕಡೆ ಕಾಣಿಸ್ತಾ ಇಲ್ಲ, ಸ್ವಲ್ಪ ಕಾಣಿಸ್ತಿದೆ.
ಏನ್ ತಿಂತೈತೆ?
ವೆಜಿಟೇಬಲ್ಸ್ ನೋಡಿ, ಅಲ್ಲೊಂದಿದೆ.
啊，吃到了它，
ತಿಂತಾ ಇದೆಯಾ?
ಅಲ್ಲಿಗೆ ಹಾಕೋಣ ಬಾ.
ಏ, ಇದಕ್ಕೆ ಇನ್ನೊಂದು ಹಾಕಾಯ್ತು, ಪರವಾಗಿಲ್ಲ. ಇದು ಕುದುರೆ ಕುದುರೆನೂ ಅಲ್ಲ, ಕತ್ತೆ ಕತ್ತೆನೂ ಅಲ್ಲ. ಕೊಡು ಚಿನ್ನಿ, ಪಾಪ ಕೇಳ್ತಿದೆ ಅದ್ ನೋಡಲ್, ನಿನ್ನ ನೋಡ್ಬಿಟ್ಟು ಕೇಳ್ತಿದೆ ಕೊಡು ಅಂತ. ಸನ್ಮಾಯ್ ನೋಡ್, ಖುಷಿ ಆಯ್ತು ಅದಕ್ಕೆ, ಬಾಲ ಅಲ್ಲಾಡಿಸ್ತದೆ, ಖುಷಿ ಆಗೋದು ನೋಡ್ದಾ?
ಮನೆಗೆ ಹೋಯ್ತು.
ಬಾಯ್ ಮಾಡೋದಕ್ಕೆ.
ಬಾಯ್ ಬಾಯ್.
ಇಲ್ಲಿ ಟೈಗರ್ಗೆ ಒಂದು ಬೇರೆ ರೂಟೇ ಕೊಟ್ಟಿದ್ದಾರೆ. ಸೊ ಮೇಲ್ಗಡೆ ಎಲ್ಲ ಓಡಾಡ್ಬೋದು ಅದು.
ಅದ್ರ ಕೆಳಗಡೆನೆ ಜನ ಕುತ್ಕೋಬಹುದು, ಮೇಲ್ಗಡೆ ಟೈಗರ್ ಇದೆ ಅಲ್ಲಿ.
ನಾನಂತೂ 1st time ನಾನು ಇಷ್ಟೊಂದು ಹತ್ರದಿಂದ ಹುಲಿಗಳನ್ನ ನೋಡಿದ್ದು. ಕೆಳಗಡೆನೇ ನಾವು ಕೂತ್ಕೋಬೋದಾಗಿತ್ತು. ಜೊತೆಗೆ ಅದಕ್ಕೆ ಗ್ಲಾಸ್ ಡೋರ್ ಕೂಡ ಇಟ್ಟಿದ್ರು ಬೋನ್ ಹತ್ರ.
ಅಲ್ಲಿ ಟೈಗರ್ ಕೂತಿದೆ. ಇಲ್ಲೇ ಟೈಗರ್ ಇದೆಯಲ್ಲಪ್ಪ ಹತ್ರನೇ. ಇದ್ರ ಕೆಳಗೆಲ್ಲ ಇಲ್ಲೇ ಕುತ್ಕೋಬಹುದು, ಮೇಲ್ಗಡೆನೆ ಟೈಗರ್ ಕುತ್ಕೊಂಡಿರುತ್ತೆ. ಹಿಂದೆ ಇಲ್ಲೇ ಟೈಗರ್ ಇದೆ, ಇಲ್ಲಿ ನೋಡ್ಬೋದು, ಇಲ್ಲೇ ಇದೆ ಟೈಗರು. ಕೆಳಗಡೆ ಜನ ಕುತ್ಕೋಬಹುದು, ಮೇಲ್ಗಡೆ ಟೈಗರ್ ಎಲ್ಲ ವಾಕಿಂಗ್ ಮಾಡುತ್ತೆ. ಎಲ್ಲಿ? ವೈಟ್ ಟೈಗರ್ ಊಟ ಕಾಯ್ತಿದೆ ಚಿನ್ನಿ ಅದು.
ಚಿಕ್ಕದು ಕೂಡ.
ಚಿಕ್ಕದಲ್ಲ, ನಿನ್ಕೋ ಫೋಟೋ ಹೊಡಿಯೋಣ. ಅದು ಚಿಕ್ಕದೇನೆ ಅದು. ಇಲ್ಲೇ ಇದೆ ಟೈಗರು.
ವೈಟ್ ಚಿಕ್ಕದಲ್ಲ.
ಈ ಕಡೆ ನೋಡ್ತಾ ಇಲ್ಲ, ಅದು ಊಟ ಕೊಡ್ತಾರೆ ಅಂತ ಅಲ್ಲಿ ಹುಡುಕ್ತಾ ಇದೆ ಅದು.
ನೋಡಪ್ಪ ಇಲ್ಲಿ, ನೋಡಪ್ಪ ಇಲ್ಲಿ.
ಮುಂದೆ ನೋಡು, ಚಿಕ್ಕ ಪಾಪು ಟೈಗರ್ ಚಿನ್ನಿ. ಪಾಪು ಟೈಗರ್ ಅಂದ್ರೆ ಪಾಪು ಟೈಗರ್ ಅನ್ಕೋಬೇಡ, ಎಲ್ಲಾರು ತಿನ್ನುತ್ತೆ ಅದು.
ಈ ಕಡೆ ತಿರ್ಗಾ ಬರ್ಲಿ ಇರು. ಹಾ, ನೋಡಿ ನೋಡಿ, ಇಲ್ಲಿ ಪಕ್ಕ ನೋಡಿ.
ಓ, ಅಲ್ಲೊಂದ್ ಬಿಗ್ ಟೈಗರ್ ಇದೆ ಚಿನ್ನಿ, ಹೌದು. ಇದು ಒಂದು ವೈಟ್ ಟೈಗರ್, ಚಿಕ್ಕ ಮರಿ, ದೊಡ್ಡದಲ್ಲ. ಚಿಕ್ಕ ಮರಿ ಅಂದ್ರೆ ತುಂಬಾ ಚಿಕ್ಕದಲ್ಲ.
人家说啊着嘞，
不跟你给我找找找东西都不用，说了不干。
我咋你打电话过来？我懂啊，他不接了。
ಮಧ್ಯದಲ್ಲಿ ಒಂದು ವೈಟ್ ಟೈಗರ್ ಇದೆ, ಅದ್ರ ಮಮ್ಮ ಇರ್ಬೇಕದು.
ಪಕ್ಕದಲ್ಲಿದ್ದ ಒಂದು ಟೈಗರ್ ಬೋನಲ್ಲಿ ಊಟ ಹಾಕ್ತಾಯಿದ್ರು. ಸೊ ಅದಕ್ಕೆ ಈ ಚಿಕ್ಕದೊಂದು ಬಿಳಿ ಹುಲಿ ತುಂಬ ಓಡಾಡ್ತಾ ಇತ್ತು ಹಸ್ವಿಂದ. ಸೊ ಅದು ಊಟಕ್ಕೆ ಹಾಕಿದ್ಮೇಲೆ ಊಟ ಮಾಡ್ತಾ ಇದೆ. ನಾನು 1st time ಇಷ್ಟೊಂದು ಹತ್ರದಿಂದ ಹುಲಿಗಳನ್ನ ನೋಡ್ತಾ ಇರೋದು. ಆಮೇಲೆ ಈ ಪರ್ಟಿಕ್ಯುಲರ್ಲಿ ನಾವಿರೋದು ಊಶಿಯನ ಸಿಟಿ. ಈ ಸಿಟಿನಲ್ಲಿ ಜಾಸ್ತಿ ಹುಲಿಗಳೇ ನಾನು ನೋಡಿದ್ದು ಝೂ ಅಲ್ಲಿ. ಬಿಳಿ ಹುಲಿಗಳು ಕೂಡ ಒಂದು ನಾಲ್ಕೈದು ಇತ್ತು. ಮತ್ತು ಈ ಥರ ಹುಲಿಗಳು ಸುಮಾರು ಒಂದು 15ರ ಮೇಲೆ ಇತ್ತು ಈ ಝೂ ಅಲ್ಲಿ.
ಇಂಡಿಯನ್ ಮಂಕಿ ಮಗನೇ, ಇದು ಹಾಡು ಜೈ ಹನುಮಾನ್ ಜ್ಞಾನ ಗುಣಸಾಗರ್ ಅಂತ ಡ್ಯಾನ್ಸ್ ಮಾಡುತ್ತೆ.
ಕೆಳಗಡೆಯಿಂದ ಕತ್ತಾಕ್ಬಿಟ್ಟು ಕುಡಿ ಅಂದ್ರೆ.
ಹಾ.
ಇದು ಹಾಸ್ಟ್ರಿಚ್ ಬರ್ಡು. ಸೊ ಕೆಳಗಡೆ ಸ್ಪೇಸ್ ಇತ್ತು, ಬಟ್ ಗ್ಲಾಸ್ ಡೋರು. ತುಂಬ ಸೌಂಡ್ನ ಅಬ್ಸರ್ವ್ ಮಾಡ್ತಾ ಇತ್ತು. ಬಟ್ ಇದರದ್ದು ಏನು ಸೌಂಡ್ ಅಬ್ಸರ್ವ್ ಮಾಡುತ್ತಾ ಏನು ಅಂತ ನಾನು ನೋಡಲಿಲ್ಲ, ಅಲ್ಲಿ ರೀ ಓದಲಿಲ್ಲ ನಾನು ಅದನ್ನು.
ಇದ್ ಮಾಡ್ಬೇಕಲ್ಲ ಇಲ್ಲಿ.
ನಿಹಾ ಏ ಗಮ ಶಿಶಿಯೇ.
ಇನ್ನೊಂದ್ ಸ್ವಲ್ಪ ಮುಂದೆ ಬಾಗಪ್ಪ.
ಈ ಝೂ ಅಲ್ಲಿ ಅನಿಮಲ್ಸ್ಗೆಲ್ಲ ಅಂದರೆ ಏನು ವೆಜಿಟೇಬಲ್ಸ್ನ ತಿನ್ನೋವಂಥ ಪ್ರಾಣಿಗಳಿಗೆಲ್ಲ ಸೊಪ್ಪು ತರಕಾರಿಗಳೆಲ್ಲ ತೊಗೊಂಬಂದು ಫೀಡ್ ಮಾಡ್ತಾಯಿದ್ರು. ನಾನು ತಂದಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಯಾಕೆಂದರೆ ನಮ್ಮ ಕಡೆ ಝೂ ಅಲ್ಲೆಲ್ಲ ಅಲೋ ಮಾಡಲ್ಲ ಅಲ್ವಾ ಫೀಡಿಂಗ್ಸ್ ಎಲ್ಲ. ಸೊ ಅದಕ್ಕೆ ನಂಗೇನು ಗೊತ್ತಿರಲಿಲ್ಲ. ಸೊ ಚೈನೀಸ್ ಒಬ್ರು ಇದ್ದರು, ಅವ್ರನ್ನ ಕೇಳ್ದಕ್ಕೆ ಅವ್ರು ನಮಗೆ ಸ್ವಲ್ಪ ಕ್ಯಾರೆಟ್ಸ್ ಮತ್ತು ಸೊಪ್ಪನ್ನ ಕೊಟ್ಟರು. ಸೊ ಅದಕ್ಕೆ ನಾವು ಝೀಬ್ರಾಗೆ ಮತ್ತು ಯಾಕ್ ಮತ್ತು ಜಿಂಕೆಗೆ ಸ್ವಲ್ಪ ಹಂಗೇನೆ ಒಂದೊಂದು ಪೀಸ್ ಕ್ಯಾರೆಟ್ ಮತ್ತು ಸೊಪ್ಪನ್ನ ಫೀಡ್ ಮಾಡಿಬಿಟ್ಟು ನಮ್ಮ ಪಾಪನ ಖುಷಿ ಪಟ್ಟ ಆವತ್ತು, ಅಂದರೆ ಅನಿಮಲ್ಸ್ಗೆ ಫೀಡ್ ಮಾಡಿದ್ದೀನಿ ಅಂತ. ಯಾಕೆಂದರೆ ಇದೆಲ್ಲ ಕಾಡಲ್ಲಿರೋ ಅನಿಮಲ್ಸು, ವೈಲ್ಡ್ ಅನಿಮಲ್ಸು, ಅಂದರೆ ವೆಜಿಟೇರಿಯನ್ ಇದೆಲ್ಲ ಝೀಬ್ರಾ ಅಂದರೆ. ಬಟ್ ಫೀಡ್ ಮಾಡಿದ್ದು ತುಂಬ ಖುಷಿ ಆಯಿತು. ತುಂಬ ಮಕ್ಕಳುಗಳೆಲ್ಲ ಹತ್ರ ಹೋಗಿ ಫೀಡ್ ಮಾಡ್ತಾಯಿದ್ರು ಝೀಬ್ರಾಗೆಲ್ಲ. ಏನೂ ಅಷ್ಟೊಂದು ಹಾರ್ಮ್ ಮಾಡಲ್ವಾ ಏನೋ ಗೊತ್ತಿಲ್ಲ ಝೀಬ್ರಾ ಅಷ್ಟೊಂದು.
ಅಷ್ಟೇನಾ ಮಸ್ತ್ ನೋಡ್ದೇನ್ ಕಚ್ಚ.
ಈ ಮೃಗಾಲಯದಲ್ಲಿ ಸುಮಾರು ಒಂದು ಐದಾರು ಬಿಳಿ ಹುಲಿಗಳಿತ್ತು ಅಂತಲೇ ಹೇಳ್ಬೋದು. ನಾನೇ ಇದು ಆರನೇದು ಏಳನೇದು ನೋಡ್ತಾ ಇರೋದು ಬಿಳಿ ಹುಲಿ.
ಬರುತ್ತೆ ರಿಷಿನಿ ಇಲ್ಲ ನಿಂಗೆ.
ಫಾಕ್ಸ್ ಮಾತ್ರ ನಮ್ಮ ಜನಗಳ ಶಬ್ದಕ್ಕೆ ಸ್ವಲ್ಪ ಎದುರಿ ಓಡೋಗ್ತಾ ಇತ್ತು ವಾಕಿಂಗ್ ಮಾಡುವಾಗ.
ನೋಡು ಎಷ್ಟು ಉದ್ದ ಇದೆ ಟೈಗರ್ ಇಲ್ಲಿ.
ನಿಂತ್ಕೊ ಕರೆಕ್ಟಾಗ.
ಇಲ್ಲಿ ಎಸ್ಪೆಷಲಿ ಹುಲಿಗಳಿಗೆ ಮಾತ್ರ ಗ್ಲಾಸ್ ಡೋರ್ ಇತ್ತು, ಅಂದರೆ ಹತ್ರ ಬರ್ಬೋದಾಗಿತ್ತು. ನನಗೆ ಬಿಳಿ ಹುಲಿ ಬಂದು ಅಂದರೆ ನಾನು ಹತ್ರ ನಿಂತಿದ್ದಾಗ ಡೋರ್ನ ಸ್ಕ್ರ್ಯಾಚ್ ಮಾಡಿ ಹತ್ರ ಬಂತು, ರೋರ್ ಅಂದರೆ ಗರ್ಜನೆ ಹಾಕ್ಕೊಂಡು. ಸೊ ಅದನ್ನು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಬರೀ ಫೋಟೋ ಮಾತ್ರ ಕ್ಯಾಪ್ಚರ್ ಮಾಡಿದ್ದೆ, ಲೈವ್ ಫೋಟೋ. ಅದನ್ನು ನಾನು ಗ್ಲಿಮ್ಸ್ ಹಾಕಿದ್ದೀನಿ ಮುಂಚೆನೇ ಬಿಗಿನಿಂಗ್ ವಿಡಿಯೋದಲ್ಲೇ, ಟೈಗರ್ ವಿಡಿಯೋದಲ್ಲಿ.
ಏನಿದು? ಏನ್ ಮಾಡಲ್ಲ ಅದು. ಇದೇನಿದು ಹಿಂಗಿದೆ? ಒಂದ್ ಜಿಂಕೆ ಒಂದೊಂದ್ ಕಲರ್ ಇದೆ. ಇದು ಕುರಿ ಇದ್ದಂಗಿದೆ. ಬಾ, ನಾನೇನು ತಂದಿಲ್ಲ ನಿನ್ಗೆ. ಛೇ, ನನ್ ಕೈ ನೋಡ್ತಿದ್ದೆ ಇದು ತರಕಾರಿ ಕೊಡ್ತಾರ ಅಂತ. ಏನದು ಕರಡಿ?
ಕಲ್ದಿ.
ಮತ್ತೆ ಈ ಕಲರ್ ಇದೆ ಇದು ಕರಡಿ. ಏನ್ ಕರಡಿ ಇದು?
ಇದು ಯಾವ್ದೋ ಬೇರೆ ಕಲ್ದೆ. ಒಂದೇ ಪ್ಯಾಕ್, ಒಂದೊಂದು ವೈಟ್ ಹಾಕ.
ಯಾಕ ಇದು ಊಟ ಕೇಳ್ತಿದೆ ಅದು?
ಇದಕ್ಕೆ
ಹಲೋ, ಊಟ ತಂದಿಲ್ಲ ನಾನು.
ತಂದಿದೀವಿ ತಂದಿದೀವಿ, ಇದು ಇದು ಒಂದು ನಿಮಿಷ, ತಂದಿದ್ದೀವಿ ತಂದಿದ್ದೀವಿ, ಕೊಡ್ತೀವಿ ಇದು.
ಏನ್ ಕೊಡ್ತೀಯಾ?
ಕೊಡ್ತೀವಿ ಇದು.
ಎಲ್ಲಿಂದ ಕೊಡ್ತೀಯಾ? ಚಿಪ್ಸ್ ಇಂದ ಅದು ಅಲ್ಲ.
要吃的是草，
是吗？这个不吃吗？
ಒಂದು ಕೊಡು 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 ಕೊಡು,
食草以及落叶。
ಇಲ್ಲ ಇಲ್ಲ.
他写了。吃吗？吃葫芦。
ನಾನೊಂದು ಕೊಡ್ತೀನಿ. ವೈಲ್ಡ್ ಅನಿಮಲ್ ಅಮ್ಮ. ಏ ಕೈ ಕೊಡ್ಬೇಡ, ಬಾ ಕೊಡ್ಬಾ.
不要不要。
ಹಾ, ಹಂಗೆ ಕೊಡು, ಹಂಗೆ ಇರು ಒಂದ್ ನಿಮಿಷ. ನೀನು ಕೊಡು ಹಂಗೆ ಮಮ್ಮನ್ ಪಕ್ಕ.
胡萝卜。
ಏನು ಮಾಡಲ್ಲ, ಕೊಡಪ್ಪ. ನೋಡೋದು ಹೆಂಗ್ ತಿಂತೈತೆ.
胡萝卜。
ಕೊಡು,
那给我来一个。
ಕೊಡಪ್ಪ, ಕೊಡು. ಹಾ, ಚಿಕ್ಕದು ಕೊಡು, ಚಿಕ್ಕದಕ್ಕೆ ಕೊಡು, ಚಿಕ್ಕದಕ್ಕೆ ಕೊಡು.
ನೀನ್ ಕೈ. ಆಲ್ಮೋಸ್ಟ್ ಝೂ ಎಂಡಕ್ಕೆ ಬಂದಿದ್ದೀವಿ. ಝೂ ಓಕೆ, ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ. ತುಂಬಾ ಟೈಗರ್ಸ್ ಇದೆ ಇಲ್ಲಿ, ಹುಲಿಗಳು ಜಾಸ್ತಿ ಇದೆ. ಸಿಂಹ ಬರೀ ಮೂರೇ ನೋಡಿದ್ದು. ಇನ್ನು ಪಾಂಡ ಮತ್ತೆ ಎಲಿಫೆಂಟ್ ಸೆಕ್ಷನ್ಗೆ, ಎಲಿಫೆಂಟ್ ಇರೋ ಜಾಗಕ್ಕೆ ಹೋಗ್ಬೇಕು. ಅದಾದ್ರೆ ಝೂ ಕಂಪ್ಲೀಟ್ ಆಗುತ್ತೆ. ಇನ್ನು ಮಕ್ಳಿಗೆ ಆಟ ಆಡಕ್ಕೆ ಅಂತ ಜಾಗ ಇಟ್ಟಿದ್ದಾರೆ, ಆ ಜಾಗಕ್ಕೆ ಹೋಗ್ಬೇಕು. ಆಲ್ರೆಡಿ ಟೈಮ್ ಆಗಿದೆ, ನೋಡೋಣ. ಮಳೆ ಬರೋ ತರ ಆಗಿದೆ. ಈಗ ಮಧ್ಯಾಹ್ನ 2:51, ಆಲ್ರೆಡಿ ಸಂಜೆ 6 ಗಂಟೆ ತರ ಆಗಿದೆ. ಮಳೆ ತೋರಿಸ್ತೈತಿ ಇವತ್ತು, ಮಳೆ ಬರ್ಲಿಲ್ಲ. ಮತ್ತೆ ನೆಕ್ಸ್ಟ್ ನಾಳೆಗೆ ಪೋಸ್ಟ್ಪೋನ್ ಆಗಿರೋ ತರ ತೋರಿಸ್ತಿದೆ ವೆದರ್ ರಿಪೋರ್ಟ್ ಅಲ್ಲಿ. ಸೊ ಇವಾಗಿನ ಎಲಿಫೆಂಟ್ ಮತ್ತೆ ಪಾಂಡ ನೋಡ್ಕೊಂಡು ನಮ್ಮ ಪಾಪಗೆ ಆಟ ಆಡ್ಸ್ಕೊಂಡು ಹೋಗೋದು. ಪಾಂಡ ಇಲ್ಲ ಹೊರಗಡೆ, ಒಳಗಿದ್ಯಾ ಅಥವಾ ಜಾಗ ಚೇಂಜ್ ಮಾಡಿದಾರೋ ಗೊತ್ತಿಲ್ಲ. ಬಟ್ ಇಲ್ಲೊಂದು ಎಲಿಫೆಂಟ್ ಇದೆ. ಪಾಂಡ ಕ್ಯಾರೆಟ್ ಕೊಡೋಣ ಅಂತ ಒಂದೇ ಒಂದು ಕ್ಯಾರೆಟ್ ಇಟ್ಕೊಂಡಿದೆ. ಎಲಿಫೆಂಟ್ ಕ್ಯಾರೆಟ್ ತಿನ್ನುತ್ತಾ? ಎಲಿಫೆಂಟ್ ಇದೆ ಇಲ್ಲಿ.
ನಮ್ಮ ಪಾಪು ಪಾಂಡಾಗೆ ಕ್ಯಾರೆಟ್ ಕೊಡ್ಬೇಕು ಅಂತ ಕ್ಯಾರೆಟ್ ಇಟ್ಕೊಂಡಿದ್ದಾನೆ. ಬಟ್ ಪಾಂಡಾನ ಒಳಗಾಕ್ ಲಾಕ್ ಮಾಡಿದಾರೆ ಏನೋ ಗೊತ್ತಿಲ್ಲ. ಇಲ್ವಾ ಇಲ್ಲಿ? ಇಲ್ಲಿ ಒಳಗೆ ಎಲ್ಲ ಖಾಲಿ ಇದೆ. ತಾನೇ ಒಂದ್ ಛತ್ರಿ ತರಬೇಕು ಅಂತ ಅನ್ಕೊಂಡೆ, ಮಳೆ ಬರೋದಿಲ್ಲ ಅಂತ ಅನ್ಕೊಂಡೆ. ಇವಾಗಿಲ್ಲ ಅಂಗಡಿಗಳಲ್ಲಿ ಛತ್ರಿ ಇಟ್ಟಿದ್ದಾರೆ, ಕೇಳೋಣ ಎಷ್ಟು ಅಂತ. ಎಲ್ಲ 600-700 ರೂಪಾಯಿ ಹೇಳ್ತಿದ್ದಾರೆ ಒಂದೊಂದ್ ಛತ್ರಿಗೆ. ಒಂದ್ ಛತ್ರಿ ತಗೊಳ್ಳೋಣ ಅಂತ ಬರ್ತಾ ಇದೀವಿ ಇವಾಗ, ದೊಡ್ಡ ಛತ್ರಿನ. ಕಡಿಮೆ ಕೇಳಿ ಮಾಶ್ರೀ.
可以便宜点。
ಕಡಿಮೆ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ನಾವು ಯೂಶುವಲ್ ಆಗಿ ಯಾವುದೇ ಟೂರಿಸ್ಟ್ ಪ್ಲೇಸ್ಗೆ ಹೋದ್ರೂ ಈ ಥರ ಎಲ್ಲ ಗಾಳಿ ಬರ್ತಕ್ಕೆ ಆರುವಂಥ ಚಕ್ರಗಳು ಜಾಸ್ತಿ ಇರುತ್ತೆ, ಈ ಥರ ಫುಲ್ ಕಲರ್ಫುಲ್ ಆಗಿ. ಸೊ ಇವತ್ತಿಗೆ ನಮ್ಮ ಛತ್ರಿ ಇದು. ಮಳೆ ಸ್ಟಾರ್ಟ್ ಆಯಿತು.
ಕಲರ್.
ಎಕ್ಸಿಟ್ ಆಗ್ತಿದೀವಿ. ಝೂ ಇಂದ ಎಕ್ಸಿಟ್ ಆಗಿ ಇಲ್ಲಿ ಎಸ್ಕಲೇಟರ್ ಇದೆ, ಅದಕ್ಕೆ ಗ್ಲಾಸ್ನ ಕವರ್ ಮಾಡಿದ್ದಾರೆ. ಇದರಿಂದ ನಾವು ಮೇಲ್ ಹೋಗಿ ಆ ಕಡೆಯಿಂದ ಎಕ್ಸಿಟ್ ಆಗ್ಬೇಕು ಆ ಕಡೆಗೆ. ಮಳೆ ಬರ್ತಿರೋದ್ರಿಂದ ನಾವು ಈ ಕಡೆ ಹೋಗ್ತಿಲ್ಲ, ಈ ಕಡೆಯಿಂದನೇ ಎಕ್ಸಿಟ್ ತಗೋತೀವಿ.
ಇನ್ನು ಇಲ್ಲಿ ಆಟ ಆಡೋಕ್ಕೆ ಜಾಗ ಇತ್ತು ಅಂತ ಹೇಳಿದ್ನಲ್ಲ, ಸೊ ಆ ಕಡೆಗೆ ಬಂದಿದ್ದೀವಿ. ಸ್ವಲ್ಪ ಮಳೆ ಬರ್ತಿತ್ತು. ಸೊ ಇದು ಒಂದು ವಾಟರ್ ಗೇಮೇನೆ, ಫ್ರೀ ಇದೆ. ಬಟ್ ಆ ಕವರಿಗೆ ಮಾತ್ರ ನಾವು ದುಡ್ಡು ಕೊಡಬೇಕು, ಯಾಕೆಂದರೆ ಬಟ್ಟೆ ಎಲ್ಲ ಒದ್ದೆ ಆಗುತ್ತೆ ಈ ಗೇಮ್ ಮಾಡಿದ್ರೆ. ನಮ್ಮ ಪಾಪುನೂ ಕೂಡ 1st time ಈ ಥರ ಗೇಮ್ಸಲ್ಲಿ ಕೂತಿದ್ದಿದ್ದು. ಅವನು ಮಾಮೂಲಿ ಟ್ರೈನು ಆ ಥರ ಕಪ್ಸ್ ಬರುತ್ತಲ್ಲ ಅದು ಮತ್ತು ಟ್ರೈನ್ ಆ ಥರದಲ್ಲಿ ಕೂತ್ಕೊಂಡಿದ್ದ. ಬಟ್ ಇಷ್ಟು ಒಂದು ಅವನ ಏಜ್ಗೆ ಒಂದು ಸ್ವಲ್ಪ ದೊಡ್ಡ ಗೇಮೇನೆ ಅಂತಲೇ ಅನ್ನಿಸ್ತು ನನಗೆ. ಒಂದು ರೈಡು ಇವ್ರು ಹೋದಾಗ ಅವನಿಗೆ ಸ್ವಲ್ಪ ಭಯ ಆಯಿತು. ಮುಂದೆ ಜಾಗ ಇತ್ತು, ನನಗೆ ಮುಂದೆ ಕೂತ್ಕೊಳ್ಳೋಕೆ ಭಯ ಆಯಿತು. ಸೊ ಅದಕ್ಕೆ ಈ ರೌಂಡ್ ಹೋಗಲಿ ಅಂತ ವೇಟ್ ಮಾಡಿದ್ವಿ. ಈ ರೌಂಡ್ ಹೋದಾಗ ನಮ್ಮ ಪಾಪುಗೆ ಸ್ವಲ್ಪ ಭಯ ಆಯಿತು, ಯಾಕೆಂದರೆ ಅವ್ರು ಅಲ್ಲಿಂದ ಜಾರ್ಕೊಂಡು ಬರೋದನ್ನ ನೋಡಿ, ನೀರು ಹಾರೋದನ್ನ ನೋಡಿ ಸ್ವಲ್ಪ ಹೆದ್ರುಕೊಂಡ, ನಂಗೆ ಭಯ ಆಗುತ್ತೆ ಅಂತ. ಬಟ್ ನಾವು ಸ್ವಲ್ಪ ಅವನಿಗೆ ಧೈರ್ಯ ಹೇಳಿದ್ವಿ, ಓಕೆ ಅಂತ ಅಂದ್ಕೊಂಡು ಕೂತ. ಚೆನ್ನಾಗಿತ್ತು ಈ ರೈಡ್, ನಮಗೆ ತುಂಬ ಇಷ್ಟ ಆಯಿತು. ನೀರು ಅಂತೂ ಸಿಕ್ಕಾಪಟ್ಟೆ ಜೋರಾಗೆ ಸ್ಪ್ರಿಂಕಲ್ ಆಗಿ ಏನೋ ಒಂಥರ ನೀರೊಳಗೆ ಬಿದ್ದಂಗೆ ಆಯಿತು ಅನ್ನೋ ಥರನೇ ಹೇಳ್ಬೋದು. ಇನ್ನು ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Chinaದ ಝೂ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಮೆಚ್ಚುಗೆ ಇರಲಿ ವಿಡಿಯೋಗೆ. ಮತ್ತು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ China ವೀಡಿಯೋಸ್ನ, ಅಪ್ಕಮಿಂಗ್ China ವೀಡಿಯೋಸ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you so much for watching.